ಸೀ ಫ್ರಂಟ್ ನಮ್ಮದು ಪ್ಲ್ಯಾನ್ ಆಗಿದೆ, but it's not it's just on pipeline, ನಾವು ಸ್ಟಾರ್ಟಿಂಗ್ ಸ್ಟೇಜ್ ಓನ್ಲಿ. ಅದು ನಮ್ಮ ಕೋಟೆಪುರದಿಂದ ನೇರವಾಗಿ ತಲಪಾಡಿಗೆ ಸಮುದ್ರ ಬದಿಯಲ್ಲೇ ಮರೈನ್ ಡ್ರೈವ್ ಥರ ಒಂದು ರಸ್ತೆ ಮಾಡೋದು, that is a plan. ಮತ್ತು ಅದು ಈಡೇರುವುದು ಬಹುಶಃ ದೇವರಿಚ್ಛೆ. ಮುಂದಿನ ದಿನಗಳಲ್ಲಿ ಅಂತ ಒಂದು ಅವಕಾಶ ಸಿಕ್ಕಿದರೆ ಅಷ್ಟೇ. It's only a plan, it's is just ನಾವು ಪ್ಲ್ಯಾನ್ ಮಾಡಿ ಎಷ್ಟು ಸಾವಿರ ಕೋಟಿ, ಮೂವತ್ತು ತೌಸಂಡ್ ಕ್ರೋರ್ಸ್ ಬೇಕು, ಸಾವಿರ ಕೋಟಿ ಬೇಕಾಗುತ್ತೆ, more than seven thousand crores. Sea front it's only a plan, ಅದೇನಿಲ್ಲ. ನಮ್ಮ ಕ್ಷೇತ್ರ ಜನರು ಜಿಲ್ಲೆಯ ಮುಂದೆ ಶಕ್ತಿ ಕೊಟ್ಟರೆ ಈಡೇರಿಸ್ಬೋದು. River front we have started the work. River be about one sixty to one eighty crores, ಅಂದರೆ ಟ್ವೆಂಟಿ ಕ್ರೋರ್ಸಲ್ಲಿ ಕೆಲಸ ಆಗ್ತಾ ಇದೆ. ಅದು my plan is Kallapu to Sajpa connection. ಅದು ಸಜ್ಪ ಈಗಾಗಲೇ ಸುಮಾರು ಏಯ್ಟೀನ್ ಕ್ರೋರ್ಸ್ ಕೆಲಸ ಆಗ್ತಾ ಇದೆ. ಅದು ನಮ್ಮ ಹರೇಕಳದಿಂದ ಕಲ್ಲಾಪು ಕಡೆಗೆ, ಇನ್ನೊಂದು ಹರೇಕಳದಿಂದ ಪಾವೂರು ಕಡೆಗೆ, ಸಜ್ಪ ಕಡೆಗೆ, ಎರಡು ಕಡೆಯಿಂದಲೇ ಕೆಲಸ ಪ್ರಾರಂಭ ಆಗಿದೆ. It is a long term work. ಇವತ್ತು ಸ್ಟಾರ್ಟ್, ಇವತ್ತಲ್ಲ ನಾಳೆ ಹಾಗೇ ಆಗ್ತದೆ. ಸೊ ಫೈವ್ ಇಯರ್ಸ್ ಆಗುವಾಗ it will reach one end. ಮತ್ತು ಹತ್ತು ವರ್ಷ ಆಗುವಾಗ ಅದು ಕಂಪ್ಲೀಟ್ ಆಗ್ಬೋದು. It's not ಇವತ್ತಿಂದ ನಾಳೆ ಆಗುವಂಥ ಕೆಲಸಗಳಲ್ಲ. ಮತ್ತು ಇವತ್ತು ಪ್ರಾರಂಭ ಆಗಿದೆ, today or tomorrow that will finish.